ಸಮ್ಮಾನ ಸಂಗೀತ ಕಾರ್ಯಕ್ರಮದ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಇದಕ್ಕೆ ನಮ್ಮ ಸಂಗೀತ ಸಭಾದ ಗೌರವ ಅಧ್ಯಕ್ಷರಾದ ಮಾವಿ ರಾಮಪ್ರಸಾದ್ ಸರ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತ. ನಮ್ಮ ಆಮೇಲೆ ರಾಜೇಶ್ ಎಂ ಪಿ ಅಂತೇಳಿ ನಮ್ಮ ಸಂಗೀತ ಶಾಲೆ
ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಒಂದು ವಿಶೇಷವಾಗಿ ಪ್ರತಿ ವರ್ಷವೂ ಸಹ ಒಂದು ಕಾರ್ಯಕ್ರಮ ನಮ್ಮ ಸಭಾ ವತಿಯಿಂದ ಆಗುತ್ತೆ. ಅದೇನಪ್ಪ ಅಂತಂದರೆ ಭೈರವದಿಂದ ಭೈರವಿಯವರೆಗೆ ಅಂತ. ಭೈರವ ರಾಗದಿಂದ ಬೆಳಗ್ಗೆ ಸೂರ್ಯ ಉದಯ ಆಗುವ ಹೊತ್ತಿನಲ್ಲಿ ಯಾವ ಭೈರವ ರಾಗದಿಂದ ಸಂಜೆ ಸೂರ್ಯ ಮುಳುಗುವ ಹೊತ್ತಿನವರೆಗೂ ಸಹ ಪ್ರತಿ ಎಲ್ಲ ಹೊತ್ತಿನಲ್ಲೂ ಸಹ ಈ ಒಂದು ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಈ ನಿಟ್ಟಿನಲ್ಲಿ ಇದು ವಿಶೇಷವಾದಂಥದ್ದು. ಮೈಸೂರು ಇರ್ಬೋದು, ರಾಜ್ಯದಲ್ಲಿರ್ಬೋದು, ಈ ರೀತಿ ಕಾರ್ಯಕ್ರಮಗಳು ಬಹಳ ಅಪರೂಪದ ಕಾರ್ಯಕ್ರಮಗಳು. ಈ ನಿಟ್ಟಿನಲ್ಲಿ ರಾಜ್ಯ ಸಂಗೀತ ಸಭಾ ವತಿಯಿಂದ ಡಿಸೆಂಬರ್ ಒಂದನೇ ತಾರೀಕು, ಬರುವಂತಹ ಡಿಸೆಂಬರ್ ಒಂದನೇ ತಾರೀಕು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ರಾಜ್ಯದ ಹಲವಾರು ಕಡೆಯಿಂದ ಕಲಾವಿದರುಗಳು ಬರೋರಿದ್ದಾರೆ. ಮತ್ತು ಇದೇ ಸಂದರ್ಭದಲ್ಲಿ ಪುಟ್ಟಶ್ರೀ ಸಮ್ಮ ಸನ್ಮಾನ ಕಾರ್ಯಕ್ರಮವನ್ನು ಮಾಡುತ್ತೆ. ತಬಲಾ ಯಾರು ಅತ್ಯುತ್ತಮವಾಗಿ ನುಡಿಸುವಂಥ ಕಲಾವಿದರನ್ನ ಗುರುತಿಸಿ ಅವ್ರಿಗೂ ಸಹ ಸನ್ಮಾನವನ್ನು ನೀಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಉಳಿದಂತಹ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಭೀಮಾಶಂಕರ್ ಬಿದನೂರವರು ಇನ್ನು ಮಾಹಿತಿಯನ್ನು ಕೊಡ್ತಾರೆ.
ಇಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಬಂದಿದೆ ಸರ್. ಅದರಲ್ಲಿ ಬೇರೆ ಬೇರೆ ಕಲಾವಿದರು ಭಾಗವಹಿಸ್ತಾರೆ ರಾಜ್ಯದಿಂದ. ಆಮೇಲೆ ನಮ್ಮ ಶಾಲೆ, ಅದರ ಇನ್ನೊಂದು ಶ್ರೀ ಗುರು ಪುಟ್ಟರಾಜ್ ಸಂಗೀತ ವಿದ್ಯಾಲಯ ಅಂತ, ಅಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು ಸುಮಾರು ಐವತ್ತೆಂಟು ಜನ ಒಟ್ಟಿಗೆ ನುಡಿಸುವಂಥ ಒಂದು ಕಾನ್ಸೆಪ್ಟ್ ಇದೆ. ಐವತ್ತೆಂಟು ಜನ ಒಟ್ಟಿಗೆ ತಬಲಾ ನುಡಿಸ್ತಾರೆ ಸರ್. ಅದೊಂದು ಮಧ್ಯಾಹ್ನ ಆಫ್ಟರ್ ಲಂಚ್ ಆದಮೇಲೆ. ಆಮೇಲೆ ವಿಶೇಷವಾಗಿ ನಾವು ಮೂರು ಜನ ವ್ಯಕ್ ವ್ಯಕ್ತಿಗಳನ್ನು ಸನ್ಮಾನ ಮಾಡ್ತೀವಿ. ಒಂದು ಸೈನಿಕರು, ಮಿಲ್ಟ್ರಿ, ಸೈನಿಕ ಸೈನ್ಯದಲ್ಲಿ ಸೇವೆ ಸಲ್ಲಿಸಿರುವಂಥವರಿಗೆ, ಆಮೇಲೆ ರೈತರಿಗೆ, ಇನ್ನೊಂದು ವಿಶೇಷ ಸಂಗೀತ ಶಿಕ್ಷಕರು, ಶಾಲೆಯ ಶಿಕ್ಷಕರಿಗೆ. ಆ ಥರ ಈ ಈ ಸಲ ಕಮಾಂಡರ್ ಶ್ರೀಧರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ನಂಜುಂಡ ಸ್ವಾಮಿ ಅಂತ ಪಾಂಡವಪುರದವರು, ಅವರು ಶಾಲಾ ಶಿಕ್ಷಕರು, ಆಮೇಲೆ ಸಂಗೀತ ಕಲಾವಿದರು. ಆಮೇಲೆ ರಾಜ್ಯ ಮಹಿಳಾ ರೈತ ಸಂಘದ ಅಧ್ಯಕ್ಷರಾದಂಥ ನಾಗರತ್ನಮ್ಮ ವಿ ಪಾಟೀಲ್ ಅವರು, ನಮ್ಮ ಯಾದಗಿರಿ ಜಿಲ್ಲೆದವರು, ಅವ್ರನ್ನ ಕರೆಸಿ ಸನ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ಬೇರೆ ಬೇರೆ ಕಲಾವಿದರು ನಿರಂತರ ಸಂಗೀತ ಇಡೀ ದಿನ ಇರ್ತದೆ. ಅದಕ್ಕೆ ದಯವಿಟ್ಟು ತಮ್ಮ ಸಹಕಾರ ಇರಲಿ. ಇದನ್ನು ಇದನ್ನೆಲ್ಲ ಪತ್ರಿಕೆಯಲ್ಲಿ ಬರುವಂತೆ ಮಾಡಿ.
ಎಲ್ಲಿ ನಡೀತಾ ಇದೆ?
ಇದು ಕುವೆಂಪು ನಗರ ಗಾನಭಾರತಿ ರಮಾಗೋವಿಂದ ಕಲಾವೇದಿಕೆಯಲ್ಲಿ ನಡೀತಾ ಇದೆ. ಅದು ಎಲ್ಲ ದಯವಿಟ್ಟು ನಿಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಪ್ರಚಾರ ಮಾಡುತ್ತೆ ನಾವು ವಿನಂತಿಸಿಕೊಳ್ಳುತ್ತಿದ್ದೀವಿ. ಹಾಂ, ಹಿಂದ್ಗಡೆ ದೊಡ್ಡ ವೇದಿಕೆ ಇದೆ ಸರ್, ಅಲ್ಲಿ ಅದು ಎಲ್ಲ ವಿದ್ಯಾರ್ಥಿಗಳು ಐವತ್ತೆಂಟು ಜನ ಒಟ್ಟಿಗೆ ನುಡಿಸೋ ಒಂದು ಕಾನ್ಸೆಪ್ಟ್ ಅದ ಸರ್ ಅದು ರಮಾ ಗೋವಿಂದ ಕಲಾ ವೇದಿಕೆಯಲ್ಲಿ.
ರಮಾ ಗೋವಿಂದ
ಹಾಂ, ರಮಾ ಗೋವಿಂದ ಗಾನಭಾರತಿ ವೀಣೆ ಶಿಕ್ಷಣ ಭವನ ಅಲ್ಲ ಸರ್, ಇನ್ನೊಂದು ರಮಾ ಗೋವಿಂದ ಕಲಾ ವೇದಿಕೆ ಇದೆಲ್ಲ ಹಿಂಭಾಗದಲ್ಲಿ ಸರ್.
ಅದೇ ಇದನ್ನ ಬಿಲ್ಡಿಂಗ್ ಹಿಂಭಾಗ.
ಇಲ್ಲ, ನಮ್ಮ ನಮ್ಮ ಶಾಲೆ ವಿದ್ಯಾರ್ಥಿಗಳು ಸರ್ ಅದು, ನಮ್ಮ ಶಾಲೆ ನಮ್ಮ ನಂತರ ಕಲಿಯುವಂಥ ವಿದ್ಯಾರ್ಥಿಗಳು ಈಗ ಸ ನಿರಂತರ ಒಂದು ಎಪ್ಪತ್ತು ಜನ ಒಟ್ಟಿಗೆ ಕಲಿ ಕಲಿತಾರೆ ನನ್ನ ಹತ್ರ. ಅದರಲ್ಲಿ ನುಡಿಸೋವಂಥವ್ರು ಐವತ್ತೆಂಟು ಜನ ಅದಾರೆ ಸರ್. ತಬಲ ಅದು ಐದು ನಿಮಿಷ ಕಾನ್ ನುಡಿಸ್ತಾರೆ ಸರ್ ಅವರು. ಬೇರೆ ಬೇರೆ ಬ್ಯಾ ಬ್ಯಾಚ್ ವೈಸು ಅರ್ಧ ಗಂಟೆ ಅರ್ಧ ಗಂಟೆ ನುಡಿಸ್ತಾರೆ ಎಲ್ಲರೂ. ಆಮೇಲೆ ಕೂಡಿ ಒಂದು ಐದು ನಿಮಿಷ ನುಡಿಸ್ತಾರೆ ಸರ್ ಅದು. ಐದು ನಿಮಿಷ ಕಾನ್ಸೆಪ್ಟ್ ಅದ ಸರ್ ಅದು. ಜುಗುರು ಬಂದಿ ಥರನೇ ಸರ್, ಜುಗುರು ಬಂದಿ ಥರನೇ. ಹೌದು ಹೌದು ಸರ್, ಧನ್ಯವಾದಗಳು ಸರ್. ಸರ್ ಭೈರವಿ ರಾಗ ಲಾಸ್ಟಲ್ಲಿ ಸರ್, ಏಳನೇ ಏಳು ಗಂಟೆಗೆ, ಏಳರಿಂದ ಮುಕ್ಕಾಲು ಗಂಟೆ ಸರ್. ಅಂದರೆ ಹಿಂದೂಸ್ತಾನಿಯಲ್ಲಿ ನಮ್ಮ ರಾಗದ ಟೈಮಿಂಗ್ ಸಮಯ ಪದ್ಧತಿ ಇದೆ ಸರ್. ರಾಗ ಸಮಯ, ಯಾವ ರಾಗ ಯಾವ ರಾಗ ಯಾವ ಟೈಮಿಗೆ ಹಾಡ್ಬೇಕಂತ ಒಂದು ಪದ್ಧತಿ ಇದೆ ಸರ್ ಹಿಂದೂಸ್ತಾನಿಯಲ್ಲಿ. ಅದು ಭೈರವ ರಾಗ ಅಂದರೆ ಬೆಳಿಗ್ಗೆ ರಾಗ ಹಾಡೋದು ಸರ್ ಅದು. ಉದಯ ಉದಯ ರಾಗ, ಉದಯ ಇದರಲ್ಲಿ ಸೂರ್ಯೋದಯದಲ್ಲಿ ಭೈರವ ರಾಗದಿಂದ ಒಂಬತ್ತು ಗಂಟೆ ಶುರು ಮಾಡಿ ಆಮೇಲೆ ನಿರಂತರ ಮಧ್ಯಾಹ್ನ ಬರುವಂಥ ರಾಗಗಳು, ಆಮೇಲೆ ಮ ಹನ್ನೆರಡು ಗಂಟೆ ಒಂದು ಗಂಟೆ ಮೇಲೆ ಬರುವಂಥ ರಾಗಗಳು, ಸಾರಂಗ, ಶುದ್ಧ ಸಾರಂಗ, ಬೃಂದಾವನ ಸಾರಂಗ, ಆಮೇಲೆ ಶ್ಯಾಮ್ ಕಲ್ಯಾಣ, ಆಮೇಲೆ ಪೂರ್ಯ ಕಲ್ಯಾಣ, ಈ ಥರ ರಾಗಗಳು ಬೇರೆ ಬೇರೆ ಹಾಡ್ತಾ ಇದ್ದಾರೆ ಸರ್. ಆಮೇಲೆ ಇನ್ನೊಂದು ಏನು ವಿಶೇಷ ಅಂದರೆ ಇಲ್ಲಿ ಬರುವಂಥ ಕಲಾವಿದರೆಲ್ಲರೂ ನಮ್ಮ ಪುಟ್ಟರಾಜ ಗುರುಗಳು ಬರೆದಿರುವಂಥ ಬಂದಿಸುಗಳೇ ಹಾಡ್ತಾರೆ ಸರ್. ಅದು ಅವರು ಸುಮಾರು ಬಂದಿಸುಗಳು ಬರೆದಿದ್ದಾರೆ ನಮ್ಮ ಗುರುಗಳು, ಪುಟ್ಟರಾಜ ಗುರುಗಳು, ನನ್ನ ಗುರುಗಳು ಸರ್ ಅವರು. ಅವ್ರು ಬರೆದಿರೋ ಬಂದಿಸುಗಳೇ ಅವೇ ಹಾಡ್ತಾರೆ ಸರ್. ಬೇರೆ ಕಲಾವಿದರು ಬೇರೆ ಯಾವ ಬಂದಿಸು ಹಾಡಂಗಿಲ್ಲ ಜಾಸ್ತಿ. ಇದೇ ವಿಶೇಷ ಸರ್.